ಸ್ನೇಹಿತರೆ ನಮಸ್ಕಾರ. ದೇಶದಲ್ಲಿ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗ್ತಲೇ ಇದೆ. ಇದು ತುಂಬಾ ಆತಂಕಕಾರಿ ಬೆಳವಣಿಗೆ. 2017ರಿಂದ 2022ರವರೆಗೆ ಬರೋಬ್ಬರಿ 94% ಹೆಚ್ಚಾಗಿದೆ. ಗಂಡು ಮತ್ತೆ ಹೆಣ್ಣು ಮಕ್ಕಳು ಇಬ್ಬರ ಮೇಲೂ ಲೈಂಗಿಕ ದೌರ್ಜನ್ಯಗಳು ಹೆಚ್ಚಾಗಿದ್ದಾವೆ. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ದಾಖಲಾದಂತಹ ಪ್ರಕರಣಗಳ ಸಂಖ್ಯೆ ಆತಂಕಕಾರಿಯಾಗಿ ಹೆಚ್ಚಾಗಿದೆ. ಈ ಬಗ್ಗೆ ಸದ್ಯ ಹೊರಬಂದಿರುವಂತಹ Child Light Global Child Safety Institute ನ 2025ರ ವರದಿಯ ಅಂಕಿಅಂಶಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳುತ್ತೇನೆ. ನಾನು CHARAN AIWARNADU. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ದೇಶದಲ್ಲಿ ಮಹಿಳೆಯ ಮೇಲಿನ ಲೈಂಗಿಕ ದೌರ್ಜನ್ಯ ಹೆಚ್ಚಾಗುವುದರ ಜೊತೆ ಜೊತೆಗೆ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಕೂಡ ಜಾಸ್ತಿಯಾಗಿದೆ. ಇದೇ ತಿಂಗಳು ಅಕ್ಟೋಬರ್ನಲ್ಲಿ ಮೈಸೂರಿನಲ್ಲಿ ಬೆಚ್ಚಿ ಬೀಳಿಸುವ ಘಟನೆಯೊಂದು ನಡೆಯಿತು. ಗುಲ್ಬರ್ಗದಿಂದ ಮೈಸೂರು ದಸರಾದಲ್ಲಿ ಬೆಲೂನ್ ಮಾರಾಟ ಮಾಡೋದಕ್ಕೆ ತಾಯಿಯೊಂದಿಗೆ ಬಂದಿದ್ದಂತ 9 ವರ್ಷದ ಬಾಲಕಿ ನಾಪತ್ತೆಯಾಗಿದ್ಲು. ನಂತರ ಆಕೆ ತನ್ನ ತಾಯಿಯೊಂದಿಗೆ ತಂಗಿದ್ದಂತಹ ಟೆಂಟ್ನಿಂದ 50 ಮೀಟರ್ ದೂರದಲ್ಲಿ ಶವವಾಗಿ ಪತ್ತೆಯಾಗಿದ್ಲು. ನಗ್ನವಾಗಿ ಪತ್ತೆಯಾಗಿದ್ದ ಈ ಬಾಲಕಿಯ ಮೇಲೆ ಅತ್ಯಾಚಾರ ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ಇಂತಹ ನೂರಾರು ಪ್ರಕರಣಗಳು ನಮ್ಮ ದೇಶದಲ್ಲಿ ನಡೀತಲೇ ಇರ್ತದೆ. ಕೆಲವು ಪ್ರಕರಣಗಳು ಕೇಸ್ ಆಗ್ತವೆ, ಕೆಲವು ಪ್ರಕರಣಗಳು ಆಗಲ್ಲ. ಅನೇಕ ಬಾರಿ ಮಕ್ಕಳು ತಮ್ಮ ಮೇಲಾದ ಲೈಂಗಿಕ ದೌರ್ಜನ್ಯವನ್ನ ತಮ್ಮ ಮನೆಯವರ ಜೊತೆಗೆ ಹಂಚಿಕೊಳ್ಳುವುದಕ್ಕೆ ಕೂಡ ಹೆದರುತ್ತಾರೆ. ಹೀಗಾಗಿ ಬೆಚ್ಚಿ ಬೀಳಿಸುವ ಪ್ರಮಾಣದಲ್ಲಿ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಹೆಚ್ಚಾಗಿದೆ. 2017ರಿಂದ 2022ರವರೆಗೆ ಬರೋಬ್ಬರಿ 94% ಹೆಚ್ಚಾಗಿದೆ. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ದಾಖಲಾದ ಪ್ರಕರಣಗಳ ಸಂಖ್ಯೆ 33,210ರಿಂದ 64,469ಕ್ಕೆ ಏರಿಕೆಯಾಗಿದೆ, ಡಬಲ್ ಆಗಿದೆ. ಇದು ಸದ್ಯ ಹೊರಬಂದಿರುವ Child Light Global Child Safety Institute ನ 2025ರ ವರದಿಯ ಅಂಕಿಅಂಶ. ಪ್ರಕರಣಗಳ ಸಂಖ್ಯೆ ಭಾರೀ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದ್ರೂ ಶಿಕ್ಷೆಯ ಪ್ರಮಾಣ ಮಾತ್ರ 90%ಕ್ಕಿಂತ ಹೆಚ್ಚಾಗಿದೆ. ಇದು ಮತ್ತಷ್ಟು ಬಲವಾದ ಕಾನೂನು ಕ್ರಮಗಳು ಮತ್ತೆ ಪ್ರಕರಣಗಳ ದಾಖಲಾತಿಯ ಅಗತ್ಯವನ್ನ ತೋರಿಸ್ತದೆ. ಮಕ್ಕಳ ಮೇಲಿನ ಲೈಂಗಿಕ ಅಪರಾಧಗಳನ್ನ ಗ್ಲೋಬಲ್ ಚೈಲ್ಡ್ ಸೇಫ್ಟಿ ಇನ್ಸ್ಟಿಟ್ಯೂಟ್ ನ ವರದಿ ಏನಿದೆ ಅದು ಜಾಗತಿಕ ಮಟ್ಟದ ಮಾನವೀಯ ದುರಂತ ಅಂತ ವಿವರಿಸಿದೆ. ಲೈಂಗಿಕ ಅಪರಾಧಗಳಿಂದ ಮಕ್ಕಳನ್ನ ಸಂರಕ್ಷಿಸುವುದಕ್ಕಾಗಿ 2012ರಲ್ಲಿ ಪೋಕ್ಸೋ ಕಾಯ್ದೆ ಜಾರಿಗೆ ಬಂತು. 2017ರಲ್ಲಿ 33,210 ಪೋಕ್ಸೋ ಪ್ರಕರಣಗಳು ದಾಖಲಾಗಿದ್ರೆ 2022ರ ವೇಳೆಗೆ ಈ ಸಂಖ್ಯೆ ಡಬಲ್ ಆಗಿದೆ. ಇದರ ಅರ್ಥ ಈ ಹಿಂದೆ ಮಕ್ಕಳ ಮೇಲಿನ ದೌರ್ಜನ್ಯ ಕಮ್ಮಿ ಇತ್ತು ಅಂದಲ್ಲ, ಬದಲಾಗಿ ಜನರು ಈಗೀಗ ತಮ್ಮ ಮಕ್ಕಳ ಮೇಲೆ ನಡೆದಂತಹ ಅನ್ಯಾಯದ ವಿರುದ್ಧ ತಾವೇ ಮುಂದೆ ಬಂದು ದೂರನ್ನ ಕೊಡ್ತಾ ಇದ್ದಾರೆ. ಇನ್ನು ದಾಖಲಾಗದ ಪ್ರಕರಣಗಳ ಸಂಖ್ಯೆ ಇದಕ್ಕೂ ಹೆಚ್ಚು ಇರ್ಬೋದು. ಭಾರತ, ನೇಪಾಳ ಮತ್ತೆ ಶ್ರೀಲಂಕಾದಲ್ಲಿ ನಡೆಸಿದಂತಹ ಈ ಸಮೀಕ್ಷೆಗಳ ಪ್ರಕಾರ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಪ್ರತಿ 8 ಮಕ್ಕಳಲ್ಲಿ ಒಬ್ಬರ ಮೇಲೆ ಲೈಂಗಿಕ ದೌರ್ಜನ್ಯ ಅಥವಾ ಅತ್ಯಾಚಾರ ನಡೀತಿದೆ.
ಈ ಮೂರು ದೇಶಗಳ ಒಟ್ಟು ಮಕ್ಕಳ ಜನಸಂಖ್ಯೆ ಅಂದ್ರೆ 12.5%ರಷ್ಟಿದೆ. ಈ ಮೂರು ದೇಶಗಳಲ್ಲಿ ಸುಮಾರು 5.4 ಕೋಟಿ ಮಕ್ಕಳು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ ಅಂತ ಈ ವರದಿ ಹೇಳುತ್ತದೆ. 2024ರಲ್ಲಿ ದಕ್ಷಿಣ ಏಷ್ಯಾದಲ್ಲಿ ಅತಿ ಹೆಚ್ಚು ಮಕ್ಕಳ ಲೈಂಗಿಕ ದೌರ್ಜನ್ಯ ವಿಷಯಗಳು ಅಂದ್ರೆ child sexual abuse material CSAM ನ ಪ್ರಕರಣಗಳು ಭಾರತ, ಬಾಂಗ್ಲಾದೇಶ ಮತ್ತೆ ಪಾಕಿಸ್ತಾನದಲ್ಲಿ ದಾಖಲಾಗಿವೆ ಅಂತ ಈ ವರದಿ ಹೇಳಿದ್ದು, ಭಾರತ ಒಂದರಲ್ಲಿ ಕೇವಲ ಭಾರತದಲ್ಲಿ ಮಾತ್ರ 22.5 ಲಕ್ಷ ಪ್ರಕರಣಗಳು ದಾಖಲಾಗಿವೆ ಅಂತ ವರದಿ ಹೇಳುತ್ತದೆ. ವರದಿಯು ಇನ್ನು ಈ ಕೃತಕ ಬುದ್ಧಿಮತ್ತೆ ಅಂದ್ರೆ AI ಯ ದುರ್ಬಳಕೆಯ ಬಗ್ಗೆ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದೆ. 2023 ಮತ್ತೆ 24ರ ನಡುವೆ AI ನಿಂದ ರಚಿಸಲ್ಪಟ್ಟಂತಹ CSAM ಪ್ರಕರಣಗಳಲ್ಲಿ 1325%ರಷ್ಟು ಇಂತಹ ಪ್ರಕರಣಗಳು ಜಾಸ್ತಿ ಆಗಿದ್ದಾವೆ. ಯಾವುದೇ ರಕ್ಷಣಾತ್ಮಕ ಕ್ರಮಗಳಿಲ್ಲದ ಎಂಡ್ ಟು ಎಂಡ್ ಎನ್ಕ್ರಿಪ್ಟ್ ಮೂಲಕ CSAM ಕಳಿಸಲು ಪ್ರಮುಖ ಟೆಕ್ ಕಂಪನಿಗಳು ತೆಗೆದುಕೊಂಡ ನಿರ್ಧಾರದಿಂದಾಗಿ ಇಂತಹ ಪ್ರಕರಣಗಳನ್ನ ಪತ್ತೆ ಹಚ್ಚೋದು ಪೊಲೀಸರಿಗೆ ಈಗ ಕಷ್ಟ ಆಗಿದೆ. ಪ್ರತಿ ಅಂಕಿಅಂಶಗಳ ಹಿಂದೆ ಒಂದು ಮಗುವಿನ ಸುರಕ್ಷತೆ, ಗೌರವ ಮತ್ತೆ ಭವಿಷ್ಯ ಅಪಾಯದಲ್ಲಿರೋದು ಕಂಡು ಬರ್ತದೆ ಅಂತ ಈ ಚೈಲ್ಡ್ ಲೈಟ್ ನ CEO Pal Stanfield ಹೇಳ್ತಾರೆ. ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯಗಳನ್ನ ಎಲ್ಲಾ ದೇಶಗಳು ಸಾರ್ವಜನಿಕ ಆರೋಗ್ಯ ತುರ್ತುಸ್ಥಿತಿ ಅಂತ ಅಂದ್ರೆ ಪಬ್ಲಿಕ್ ಹೆಲ್ತ್ ಎಮರ್ಜೆನ್ಸಿ ಅಂತ ಪರಿಗಣಿಸಬೇಕು ಅಂತ ಚೈಲ್ಡ್ ಲೈಟ್ ತನ್ನ ವರದಿಯಲ್ಲಿ ಕರೆಯನ್ನ ಕೊಟ್ಟಿದೆ. HIV, AIDS ಮತ್ತೆ ಕೋವಿಡ್-19 ನ ಪ್ರಕರಣಗಳಿಗೆ ನೀಡಿದಷ್ಟೇ ತುರ್ತು ಸ್ಥಿತಿಯೊಂದಿಗೆ ಅಷ್ಟೇ ಇಂಪಾರ್ಟೆನ್ಸ್ ಅನ್ನ ಈ ಪ್ರಕರಣಗಳಿಗೂ ಕೂಡ ವೈದ್ಯಕೀಯ ಚಿಕಿತ್ಸೆಯನ್ನ ಕೊಡುವ ವಿಷಯದಲ್ಲಿ ನೀಡಬೇಕು ಅಂತ ವರದಿ ಹೇಳುತ್ತದೆ. ಇನ್ನು ನಮ್ಮ ದೇಶದಲ್ಲಿ ಹೆಚ್ಚು ಪ್ರಕರಣಗಳು ಕಂಡು ಬಂದಿರೋದು ಮಧ್ಯಪ್ರದೇಶದಲ್ಲಿ. ದೇಶದಾದ್ಯಂತ 2022ರಲ್ಲಿ ಮಕ್ಕಳ ಮೇಲಿನ ಅಪರಾಧಗಳಿಗೆ ಸಂಬಂಧಪಟ್ಟಂತೆ 1.77 ಲಕ್ಷ ಪ್ರಕರಣಗಳು ದಾಖಲಾಗಿವೆ. ಇದು 2022ರಲ್ಲಿ ದಾಖಲಾದಂತಹ ಅಂದ್ರೆ ದಾಖಲಾದ 1.62 ಲಕ್ಷ ಪ್ರಕರಣಗಳಿಗೆ ಹೋಲಿಸಿದ್ರೆ 9.2%ರಷ್ಟು ಹೆಚ್ಚಳವನ್ನ ಕಂಡಿದೆ. ಇದು ಮಹಿಳೆಯರ ಮತ್ತೆ ವೃದ್ಧರ ಮೇಲಿನ ಅಪರಾಧಗಳಿಗೆ ಹೋಲಿಸಿದ್ರೆ ಗಣನೀಯವಾಗಿ ಹೆಚ್ಚಾಗಿರೋದನ್ನ ಈ ವರದಿ ನಮಗೆ ತೋರಿಸ್ತದೆ. ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು 22,393 ಪ್ರಕರಣಗಳು ದಾಖಲಾಗಿದ್ದಾವೆ. ಮಕ್ಕಳ ಮೇಲಿನ ಲೈಂಗಿಕ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಸರಾಸರಿ ಪ್ರತಿದಿನ 486 ಪ್ರಕರಣಗಳು ದಾಖಲಾಗ್ತವೆ. ಅಂದ್ರೆ ಪ್ರತಿ 3 ನಿಮಿಷಗಳಿಗೊಮ್ಮೆ ಒಂದು ಮಗುವಿನ ಮೇಲೆ ದೌರ್ಜನ್ಯ ನಡೀತದೆ. ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದ್ರೆ ಅದು ಮಕ್ಕಳ ದೇಹವನ್ನ ಮಾತ್ರವಲ್ಲ, ಮಾನಸಿಕ ಆರೋಗ್ಯದ ಮೇಲೆ ಕೂಡ ಗಂಭೀರವಾದ ಸಮಸ್ಯೆಗಳನ್ನು ಉಂಟು ಮಾಡ್ತದೆ. ಮಕ್ಕಳು ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ. ನಾಗರಿಕ ಸಮಾಜದ ಮೇಲೆ ದೊಡ್ಡ ಜವಾಬ್ದಾರಿ ಅಂದ್ರೆ ಇಂತಹ ಪ್ರಕರಣಗಳು ನಡೆದಾಗ ನಮ್ಮ ಮಕ್ಕಳು ಮುಕ್ತವಾಗಿ ಯಾವುದೇ ಭಯ ಇಲ್ಲದೆ ಮನೆಯವರೊಂದಿಗೆ ತಮಗಾದ ಅನ್ಯಾಯವನ್ನ ಹೇಳುವಂತಹ ವಾತಾವರಣವನ್ನ ನಿರ್ಮಿಸುವುದು. ಮಕ್ಕಳು ದೌರ್ಜನ್ಯಕ್ಕೆ ಒಳಗಾದಾಗ ಅವರಿಗೆ ಧೈರ್ಯವನ್ನ ತುಂಬಬೇಕು, ಪೊಲೀಸ್ ದೂರನ್ನ ಕೊಡಬೇಕು, ಅವರಿಗೆ ನೈತಿಕ ಮತ್ತೆ ಮಾನಸಿಕ ಬೆಂಬಲವನ್ನ ಕೊಡಬೇಕು, ಅವರನ್ನ ಒಳ್ಳೆಯ ಮಾನಸಿಕ ತಜ್ಞರ ಬಳಿಗೆ ಕರ್ಕೊಂಡು ಹೋಗಿ ಕೌನ್ಸಿಲಿಂಗ್ ಅನ್ನ ಕೊಡಿಸಬೇಕು. ನಮ್ಮ ಮಕ್ಕಳು ಯಾವುದೇ ಭಯ ಇಲ್ಲದೆ ಬೆಳೆಯುವಂತಹ ವಾತಾವರಣವನ್ನ ನಾವು ನಿರ್ಮಿಸಬೇಕು.